ಕಾವೇರಿ ಕನ್ನಡ ಮೀಡಿಯಂ ಸೋಮವಾರ ಆಗಸ್ಟ್ ಐದರ ಸಂಚಿಕೆ. ಅಗಸ್ತ್ಯನ ಹುಡುಕೊಂಡು ಅವರಕ್ಕ ಅನಿಕಾ ಅವರು ಬರ್ತಾರೆ. ಎಲ್ಲಿ ಹೋದ ಇವನು ಅಂತ ಹೇಳಿ ಬರ್ತಾರೆ. ಬಂದಾಗ ಅಜ್ಜಿ ರೂಮಲ್ಲಿ ಏನಾದರೂ ಇರ್ಬೋದಾ ಅಂತ ಹೇಳಿ ಅಜ್ಜಿ ರೂಮನ್ನು ಓಪನ್ ಮಾಡ್ತಾರೆ. ಆ ಕದಾನ ಓಪನ್ ಮಾಡಿದಾಗ ಅಲ್ಲಿ ಅಗಸ್ತ್ಯ ಮತ್ತು ಕಾವೇರಿಯವರು ಇರ್ತಾರೆ. ಕಾವೇರಿ ಅಗಸ್ತ್ಯನ ಕಾಲು ಪೂಜೆನ ಮಾಡ್ತಾ ಇರ್ತಾರೆ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ. ಅವರು ಅಲ್ಲಿ ಕಾವೇರಿಯವರ ಕೈಯನ್ನು ಹಿಡ್ಕೊಂಡು ಅಗಸ್ತ್ಯ ಅವರು ಹೇಳ್ತಾರೆ, ಮುಂದೆ ಏನೇ ಪ್ರಾಬ್ಲಮ್ ಬಂದರೂ ನಾವು ನೀವು ಸೇರಿಕೊಂಡು ಅದನ್ನು ಫೇಸ್ ಮಾಡೋಣ, ಕಷ್ಟ ಇರಲಿ ಸುಖ ಇರಲಿ ನಾವಿಬ್ಬರು ಸರಿಯಾಗಿ ಹಂಚ್ಕೊಳ್ಳೋಣ ಅಂತ ಕಾವೇರಿಯವರ ಕೈಯನ್ನು ಹಿಡ್ಕೊಂಡು ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿ ಅನಿಕಾ ಅವರು ಹೊರಗಡೆ ನಿಂತ್ಕೊಂಡಿರ್ತಾರೆ. ನಿಂತ್ಕೊಂಡು ಇವನು ಏನು ಮಾಡ್ತಾ ಇದ್ದಾನೆ, ನಾಳೆ ಮದುವೆ ಆಗೋ ಹಂತದಲ್ಲಿ ಇದ್ದಾರೆ, ಅದರಲ್ಲೂ ಈಗ ಇಲ್ಲಿ ಬಂದು ಈ ರೀತಿ ಪೂಜೆ ಪುನಸ್ಕಾರ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನಿಕಾ ಅವರು ಅಂದ್ಕೊಳ್ತಾ ಇರ್ತಾರೆ. ಬೃಂದ ಏನಾದರೂ ಬಂದುಬಿಟ್ರೆ ಅಂತ ಅನ್ನೋಷ್ಟೊತ್ತಿಗೆ ಬೃಂದ ಅಲ್ಲಿ ಮೇಲ್ಗಡೆ ಬರ್ತಾಳೆ. ಮೇಲ್ಗಡೆ ಬಂದಾಗ ಅನಿಕಾ ಅವರು ಆ ಬಾಗಿಲನ್ನು ಓಪನ್ ಮಾಡದಿದ್ದನ್ನು ಸ್ವಲ್ಪ ಕ್ಲೋಸ್ ಮಾಡಿಕೊಂಡು ಮುಂದೆ ಹೋಗ್ತಾರೆ. ಬೃಂದನ ಹತ್ರ ಬಂದ್ಕೊಂಡು ಅಗಸ್ತ್ಯ ಅವರು ಇದ್ದಾರಾ ಅಂತ ಬೃಂದ ಅನಿಕಾಗೆ ಕೇಳಿದಾಗ ಅನಿಕಾ ಹೇಳ್ತಾರೆ, ಇಲ್ಲಿ ಬಂದಿಲ್ಲ ಅವರು ಅಂತ ಹೇಳ್ತಾರೆ. ಅದಕ್ಕೆ ನೀವೇನು ಇಲ್ಲಿ ಬಂದಿದ್ದೀರಿ ಅಂತ ಹೇಳ್ತಾರೆ. ನನ್ನ ಜೊತೆ ಇದ್ರಲ್ಲ ನೀವು ಅತ್ತಿಗೆ ಅಂತ ಬೃಂದ ಕೇಳ್ತಾಳೆ. ಅಗಸ್ತ್ಯ ಅವರನ್ನು ನೋಡಿದ್ರ ಅತ್ತಿಗೆ ಅಂತ ಕೇಳ್ತಾರೆ. ಮೋಸ್ಟ್ಲಿ ಅವರು ಮದುವೆ ಅಲ್ಲ, ಅದಕ್ಕೆ ಬ್ಯುಸಿ ಆಗಿದ್ದಾರೆ, ಯಾವುದೋ ಒಂದು ಇಂಪಾರ್ಟೆಂಟ್ ಕಾಲ್ ಬಂದಿದೆ ಅಂತ ಅವರು ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಇವರಿಬ್ಬರು ಮಾತಾಡ್ತಾ ಇರುವಾಗ ಅಲ್ಲಿ ಅಂಬಿಕಾ ಅವರು ಬರ್ತಾರೆ. ಅಂಬಿಕಾ ಅವರು ಬಂದ ಅವ್ರಿಗೆ ಗೊತ್ತಿಲ್ಲ ಅಂಬಿಕಾ ಅವರಿಗೆ. ಹೋಗಲಿ ಬಿಡೆ ಅನಿಕಾ, ಅವ್ರು ನೋಡ್ಕೊ ಬರಲಿ, ನಾಳೆ ಮದುವೆ ಆಗೋರು ಅಗಸ್ತ್ಯನ ಹತ್ರ ಅಂತ ಅಂಬಿಕಾ ಅವರು ಹೇಳ್ತಾರೆ. ಆಗ ಅನಿಕಾ ಅವರು ಹೇಳ್ತಾರೆ, ಹಾಗೆ ಸೂಕ್ಷ್ಮತೆಯಿಂದ ಕಣ್ಣಿಂದ ಸುಮ್ಮನಿರು ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಕಾಲ್ ಬಂದಾಗ ವೃಂದಾಗೆ ಆ ಕಡೆ ಹೋಗ್ತಾರೆ. ಅಮ್ಮ, ಒಂದು ಸೆಕೆಂಡಲ್ಲಿ ನಿನ್ನ ಹಾರ್ಟ್ ಬೀಟು ನನ್ನ ಹಾರ್ಟ್ ಬೀಟನ್ನು ಯಾವ ಥರ ಮಾಡಿದ್ಯಾ ನೀನು ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದಾಗ ಅನಿಕಾ ಹೇಳ್ತಾರೆ, ಈ ಥರ ಒಳಗಡೆ ನಡೀತಾ ಇದೆ ಅಗಸ್ತ್ಯ ಕಾವೇರಿ ಅಂತ ಎಲ್ಲ ಹೇಳ್ತಾರೆ. ಹೇಳಿದಾಗ ಇಲ್ಲಿ ಕಾವೇರಿ ಅವರಿಗೆ ಮತ್ತು ಅಗಸ್ತ್ಯ ಅವರಿಗೆ ಅವರ ತಂದೆಯವರಾದ ಶಶಿ ಅವರು ಆಶೀರ್ವಾದವನ್ನು ಮಾಡ್ತಾರೆ. ಆಶೀರ್ವಾದ ಮಾಡಿ ಹೇಳ್ತಾರೆ ಕಾವೇರಿ ಅವರಿಗೆ, ಏನು ಏನು ಗಿಫ್ಟ್ ಕೊಡಲಿಲ್ವಾ ಇವನು ಅಂತ ಕೇಳ್ತಾರೆ. ಏನಪ್ಪ ಗಿಫ್ಟು ಅಂತ ಕೇಳ್ತಾರೆ. ಅದನ್ನೆಲ್ಲ ನಾಣಿ ನೋಡ್ತಾರೆ. ನಾಣಿಗೆ ಇದು ಗೊತ್ತಿರಲ್ಲ ಕಾವೇರಿ ಮತ್ತು ಅಗಸ್ತ್ಯನ ಮದುವೆ ಆಗಿರೋದು. ಅವರು ಆಶೀರ್ವಾದ ಮಾಡುವಪ್ಪ ಅಂತ ಅಂದಾಗ ಅವಾಗ ಗೊತ್ತಾಗಿದೆ, ಓ ಇವರಿಬ್ಬರಿಗೂ ಮದುವೆ ಆಗಿದೆ ಅಂತ. ಇಲ್ಲಿ ಅವ್ರ ತಂದೆ ಹೇಳ್ತಾರೆ, ನೋಡು ಗಿಫ್ಟು ಅನ್ನೋದನ್ನು ಅವಳು ಕೇಳದೇ ಇದ್ದರೂ ನೀವು ಕೊಡಬೇಕು ಅಂತ ಹೇಳ್ತಾರೆ. ಮಾವ ಎಲ್ಲಿ ಬೇಡ ಮಾವ, ನನಗೆ ಸಿಕ್ಕಾಪಟ್ಟೆ ಉಡುಗೊರೆಯನ್ನು ಕೊಟ್ಟಿದ್ದಾರೆ ಮೊದಲಿಗೆ ಅಂತ ಕಾವೇರಿಯವರು ಹೇಳ್ತಾರೆ. ನೋಡಮ್ಮ, ನಿನ್ನ ಅತ್ತಿಗೆಯನ್ನು ಅತ್ತೆಯನ್ನು ನೋಡಿ ಕಲ್ತ್ಕೋ, ಗಿಫ್ಟ್ ತೆಗೆದುಕೊಳ್ಳೋದ್ರಲ್ಲಿ ಬಹಳ ಮುಂದಿದ್ದಾರೆ ಅಂತ ಶಶಿ ಅವರು ಹೇಳ್ತಾರೆ.
ಮತ್ತು ಶಶಿ ಅವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ, ನೋಡು ಅವಳು ಕೇಳೋಳಲ್ಲ, ಅವಳು ಪರವಾಗಿ ನಾನು ಕೇಳ್ತೇನೆ ಅಂತ ಹೇಳಿ ಅವರು ಕಾವೇರಿ ಅವರನ್ನು ಕೈಯನ್ನು ತೆಗೆದುಕೊಂಡು ಬಂದು ಅಗಸ್ತ್ಯ ಅವ್ರ ಕೈಯನ್ನು ಹಿಡ್ಕೊಂಡು ಕಾವೇರಿ ಕೈ ಮೇಲೆ ಇಟ್ಟು ಹೇಳ್ತಾರೆ, ನೋಡು ಅನಿಕಾ ಅವರ ಮದುವೆ ಮುಗಿದ ತಕ್ಷಣ ನೀನು ಎಲ್ಲರಿಗೂ ಕಾವೇರಿ ನನ್ನ ಹೆಂಡತಿ ಅಂತ ಹೇಳಬೇಕು ಅಂತ ಹೇಳ್ತಾರೆ. ಯಾರಿಗೆ? ಅಗಸ್ತ್ಯ ಅವರಿಗೆ. ಇಲ್ಲಿ ಬೃಂದಾಗೆ ಕಾಲ್ ಬಂದಿರುತ್ತೆಲ್ಲ, ಮಾತಾಡೋಕೆ ಹೋದಾಗ ಅನಿಕಾ ಅವರು ಎಲ್ಲ ವಿಷಯನ ಹೇಳ್ತಾರೆ, ಹೀಗೀಗ ಒಳಗಡೆ ನಡೀತಾ ಇದೆ ಅಂತ ಅವ್ರ ತಾಯಿಗೆ ಹೇಳ್ತಾರೆ. ಕಾಲ್ ಮುಗಿದ ನಂತರ ಬೃಂದ ಅವರು ಬರ್ತಾರೆ. ಅದಕ್ಕೆ ನಾನು ಅಗಸ್ತ್ಯ ಅವ್ರನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ಅನಿಕಾ ಅವ್ರು ಹೇಳ್ತಾರೆ, ಏ ಒಳಗಡೆ ಅಡುಗೆದು ಏನೋ ಸ್ಮೆಲ್ ಬರ್ತಾ ಇದೆ, ಬೇರೆ ಏನಾದರೂ ರೆಸಿಪಿ ಮಾಡಿರ್ಬೋದು ಅಂತ ಹೇಳ್ತಾರೆ. ಆಗ ಅಂಬಿಕಾ ಅವ್ರು ಹೇಳ್ತಾರೆ, ಹಾಂ ಇವತ್ತು ನಾನೇ ಒಳ್ಳೆ ಅಡುಗೆ ಮಾಡ್ತೆ ಅಂತ ಹೇಳಿದರು ಅಂತ ಹೇಳ್ತಾರೆ. ಅಡುಗೆನ ಅತ್ತೆ ನಾನು ಅಗಸ್ತ್ಯ ಅವರನ್ನು ಬಿಟ್ಟು ಹೇಗೆ ಹೋಗೋದು, ಅವನು ಅವರು ಬರಲಿ, ಒಟ್ಟಿಗೆ ತಿನ್ನೋಣ, ಒಟ್ಟಿಗೆ ಮಾಡೋಣ ಅಂತ ಬೃಂದ ಹೇಳ್ತಾರೆ. ಅಷ್ಟೆಲ್ಲ ಹೇಳಿದ್ರು ಅನಿಕಾ ಮತ್ತು ಅಂಬಿಕಾ ಅವರು ಹೇಳಿದ್ರು, ಬೃಂದ ಕೇಳೋದಿಲ್ಲ. ಆದರೂ ತಡೀರಿ ನಾ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅವರು ಅಗಸ್ತ್ಯ ಅವರ ರೂಮಿಗೆ ಇರೋ ರೂಮಿಗೆ ಹೋಗ್ತಾರೆ. ಯಾರೊಬ್ಬನ ಬೃಂದ ಬಾಗಿಲನ್ನು ಓಪನ್ ಮಾಡಿ ಹೋಗ್ತಾರೆ. ಇಲ್ಲಿ ನಾಣಿ ಸುಬ್ಬಕ್ಕಗೆ ಅವರು ಕಾವೇರಿ ಮತ್ತು ಅಗಸ್ತ್ಯನ ಮದುವೆ ಆಗಿರೋದನ್ನು ಗೊತ್ತಾಗುತ್ತೆ, ಇವರೆಲ್ಲ ಖುಷಿಯಾಗಿರಲಿ ಸಂತೋಷವಾಗಿರಲಿ ಅಂತ ನಾಣಿ ಹೇಳಿಬಿಟ್ಟು ಬರ್ತಾರೆ. ಇದನ್ನು ನಾನು ಸುಬ್ಬಕ್ಕನ ಹತ್ರ ಮಾಡಿಸ್ಬೇಕಲ್ಲ ಅಂತ ನಾಣಿ ಹೇಳ್ತಾರೆ. ಆಗ ಅವ್ರ ಭಾವನ್ನ ಕರ್ಕೊಂಡು ಬರ್ತಾರೆ. ಭಾವನ ಕರ್ಕೊಂಡು ಬಂದು ಹೇಳ್ತಾರೆ, ಇವತ್ತು ಭೀಮನ ಅಮಾವಾಸ್ಯೆ ಅಲ್ಲ, ಗಂಡನ ಪಾದ ಪೂಜೆ ಮಾಡುತ್ತಾರೆ ಅಂತ ಹೇಳಿ ಇವರು ಬಾ ಬಾವ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಏಯ್ ತೆಗೆದೊಂದು ಬಿಟ್ಟೆ ಅಂದ್ರೆ ನೋಡೀಗ ಅಂತ ಹೇಳ್ತಾರೆ. ಯಾಕೆ ಬಾವ ಈಗಲ್ಲ, ಅವಾಗ ಹೇಳ್ದಿಯಲ್ಲ ಎಲ್ಲರೂ ಇದ್ದಾಗ ಮದುವೆ ಆಗಿದೆ ಅಂತ, ಅದನ್ನು ಏನು ಕೇಳಿಸ್ಕೊಂಡಿದ್ರೆ ಯಾರಾದರೂ ಅಂತ ರವಿ ಅವರು ಹೇಳ್ತಾರೆ. ಇಲ್ಲಿ ಬೃಂದ ಒಳಗಡೆ ಬಂದಾಗ ಅಗಸ್ತ್ಯ ಅವರು ಅಡ್ಕೊಂತಾರೆ. ಕಾವೇರಿ ಮತ್ತು ಶಶಿಯವರು ಅಲ್ಲಿ ಶಶಿಯವರ ಮಾವರಿಗೆ ಕೈ ಮುಗಿತಾ ಇರ್ತಾರೆ. ಆಗ ಅಲ್ಲಿಂದನೇ ಸನ್ನೆ ಮಾಡ್ತಾ ಇರ್ತಾರೆ ಅಗಸ್ತ್ಯ ಅವರಿಗೆ, ನೀವು ಹೋಗು ಹೋಗು ಅಂತ ಶಶಿಯವರು. ಆದರೆ ಬೃಂದಾಗೆ ಗೊತ್ತಾಗೋದಿಲ್ಲ. ಅಷ್ಟೊತ್ತಿಗೆ ಅಲ್ಲೇ ಅಯ್ಯೋ ಸಿಕ್ಕಾಕೊಂಡು ಬಿಟ್ರು ಏನೋ ಅಂತ ಹೇಳಿ ಅನಿಕಾ ಮತ್ತು ಅಂಬಿಕಾ ಅವರು ಬರ್ತಾರೆ. ಬಂದಾಗ ಅಲ್ಲಿ ಕೈ ಮುಗಿತಾ ಇರ್ತಾರೆ. ಅವಾಗ ಆಗ ಅಗಸ್ತ್ಯ ಅವರು ಹೊರಗಡೆಯಿಂದ ಹೋಗಿ ಒಳಗಡೆ ನೋಡ್ತಾ ಇರ್ತಾರೆ. ನೋಡ್ತಾ ಇದ್ದಾಗ ಒಳಗಡೆ ಬರೋಷ್ಟೊತ್ತಿಗೆ ಅಯ್ಯೋ ಕಂಕಣ ಇದೆಯಲ್ಲ, ಕಂಕಣನ ಬಿಚ್ಚಿ ಒಂದು ಜೇಬಲ್ಲಿ ಇಟ್ಕೊಳ್ತಾರೆ, ಪ್ಯಾಂಟ್ ಜೇಬಲ್ಲಿ ಇಟ್ಕೊಂಡು ಒಳಗಡೆ ಬರ್ತಾರೆ. ಇಲ್ಲೇನು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಓ ಇಲ್ಲಿ ಕೈ ಮುಗಿದೋಕ್ಕೆ ಬಂದಿದ್ದೀವಿ ಅಪ್ಪನಿಗೆ, ಒಳ್ಳೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಶಶಿ ಅವರು ಹೇಳ್ತಾರೆ. ಎಲ್ಲರೂ ಕೈ ಮುಗಿರಿ ಅಂತ ಹೇಳ್ತಾರೆ. ಆಗ ಕಾವೇರಿಯವರು ಒಂದು ಕಣ್ಣು ತೆಗೆದು ಅಗಸ್ತ್ಯ ಅವರನ್ನ ನೋಡ್ತಾರೆ. ಅಗಸ್ತ್ಯ ಅವರು ಕಾವೇರಿಯನ್ನು ನೋಡ್ತಾ ಇರ್ತಾರೆ. ಇಲ್ಲಿ ನಾಣಿ ರವಿ ಅವರನ್ನ ಕರ್ಕೊಂಡು ಬರ್ತಾರೆ. ರವಿ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ನೇತ್ರನ ಹತ್ರ ಇಲ್ಲಿ ಕುಳಿಸ್ತಾರೆ. ಪಾದಪೂಜೆ ಮಾಡಿಸೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನಾಣಿ ಹೇಳ್ತಾರೆ, ಇದು ಎಲ್ಲರ ಸಮ್ಮುಖದಲ್ಲಾಗಿದ್ದರೆ ಇನ್ನೂ ಎಷ್ಟೋ ಖುಷಿಯಾಗಿರ್ತಿತ್ತು ಅಂತ ಹೇಳ್ತಾರೆ.
ಓ, ಇದು ಎಷ್ಟು ಅಜ್ಞಾತವಾಸ ಏನು ಅಂತ ಈ ಥರ ಹೇಳ್ತಾರೆ. ಏಯ್, ನಾವು ಹೊರಟೋಗ್ಬಿಡ್ತೀನಿ ನೋಡಿ ಇವಾಗ ಅಂತ ಹೇಳ್ತಾರೆ. ಅಣ್ಣ ಸುಮ್ಮನಿರಣ್ಣ ನೀನು ಅಂತ ನೇತ್ರ ಅವರು ಹೇಳ್ತಾರೆ. ಕಡೆಗೆ ಬೃಂದ ನಾಣಿ ಹತ್ರ ಲಗೇಜನ್ನು ತೆಗೆಸ್ಕೊಂಡು ಬರ್ತಾರೆ. ಅಂದರೆ ವೃಂದ ಲಗೇಜನ್ನು ಎಲ್ಲದನ್ನು ಅಗಸ್ತ್ಯ ರೂಮ್ಗೆ ನಾಣಿಯವರು ಹಿಡ್ಕೊಂಡು ಬರ್ತಾರೆ. ಬಂದಾಗ ಅಗಸ್ತ್ಯ ಅವರು ಕೇಳ್ತಾರೆ, ಏನಿದು ಅಂತ ಕೇಳಿದಾಗ, ಇದು ನಂದೇ ರೂಮಲ್ಲ, ನಾಳೆ ಮದುವೆ ಆದ ನಂತರ ಸೆಟ್ ಮಾಡೋದು ಬಹಳ ಕಷ್ಟ ಆಗುತ್ತೆ, ಈಗಲೇ ಸೆಟ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅಲ್ಲಿಗೆ ಬಂದ ಶಶಿ ಅವರು, ಈಗ ಆಗೋದಿಲ್ಲ ಅಮ್ಮ, ಏಯ್ ಅದನ್ನು ಹೊರಗಡೆ ತಗೊಂಡೋಗು ಅಂತ ನಾಣಿಗೆ ಹೇಳ್ತಾರೆ. ತಗೊಂಡು ಹೋಗಪ್ಪ ಹೊರಗೆ ಅಂತ ಹೇಳ್ತಾರೆ. ಬೃಂದ ಯಾಕೆ ಮಾವ ಅಂತ ಹೇಳ್ತಾರೆ. ಈಗೆಲ್ಲ ಅದು ಸಾಧ್ಯ ಇಲ್ಲ ಅಂತ ಶಶಿ ಅವರು ಹೇಳ್ತಾರೆ. ಯಾಕೆ ಮಾವ, ನಾಳೆ ಮದುವೆ ಆಗ್ತೀವಲ್ಲ ನಾವು, ನಾನು ಅಗಸ್ತ್ಯ ಅಂತ ಹೇಳ್ತಾರೆ. ಆದರೂ ಬೇಡ ಅಂತ ಅಂದಾಗ ಇವತ್ತಿಗೆ ಈ ಸಂಚಿಕೆ ಮುಗಿಯುತ್ತೆ.